ಮತ್ತು ಎಷ್ಟು ಜನ ಕೇಳಿದ ಗುರುನ ಹುಡುಕೊಳ್ಳೋದು ಹೇಗೆ ಅಂತ. ನಾ ಓಶೋ ಹೇಳಿದಾಗೆ ಮತ್ತು ನನ್ನ ಜೀವನಾನುಭವ ಪ್ರಕಾರ when the disciple is ready master appears. But ಆದರೆ ಅವನು ಹುಡುಕಾಟ ಇರಲೇಬೇಕು. ಈಗ ಸಾಮಾನ್ಯವಾಗಿ ನಮ್ಮ ಉತ್ತರ Karnataka ಕ್ಕೆ ಬಂದಾಗ ನೀವು ದುರ್ಗಕ್ಕೆ ಬರ್ಬೋದು, ಗದಗ ಕಡೆ, ರಾಯಚೂರು ಕಡೆ, ಹೀಗೆ ನೀವು ಗಜೇಂದ್ರಗಡ, ನೀವು ಈ ಕಡೆ ಎಲ್ಲ ಸುತ್ತಾಡ್ತಾ ಹೋದರೆ ನಿಮ್ಗೆ ಒಂದಲ್ಲ ಒಂದು ಗದ್ಗೆ ಸಿಗುತ್ತೆ. ನೀವು ಗದ್ಗೆಗಳ ಭೇಟಿ ಕೊಡ್ಬೋದು. ಸಿಂಪಲ್ ಉದಾಹರಣೆ, ನಾವು ಗುರುನ ಒಬ್ಬ ಲಿವಿಂಗ್ ಮಾಸ್ಟರ್ ಬೇಕು, ನಾನು ಮಾತು ಮಾತ್ಕೊಂತೀನಿ ಗುರುಗಳು ಬೇಕು ಗುರುಗಳು ಬೇಕು ಅಂತ ಹುಡ್ಕೊಳ್ಳೋದು ಹೇಗೆ ಅಂತ ಕೇಳಿದ್ರೆ ನನ್ನೊಂದು ಸಿಂಪಲ್ ಆನ್ಸರ್ ಏನು ಅಂತಂದರೆ, ಉತ್ತರ Karnataka ಕ್ಕೆ ಬನ್ನಿ, ಉತ್ತರ Karnataka ಕ್ಕೆ ಬನ್ನಿ, ರಾಯಚೂರಿಗೆ ಹೋಗಿ, ನಮ್ಮ ಕುಂದಗೋಳಕ್ಕೆ ಬನ್ನಿ. ಕುಂದಗೋಳದಲ್ಲೇ ಎರಡು ಇದು ಸಿಗತ್ತೆ, ಗದ್ಗೆ ಸಿಗತ್ತೆ, ಗುರುಗಳ ಗದ್ಗೆ. ನೀವು ಯಾವುದೇ ಉತ್ತರ Karnataka ದ ಯಾವುದೇ ಊರಿಗೆ ಹೋಗಿ, ಯಾವುದೇ ಹಳ್ಳಿಗೆ ಹೋಗಿ, ಒಂದಲ್ಲ ಒಂದೊಬ್ಬ ಗುರುವಿನ ಗದ್ದಿಗೆ ನಿಮ್ಗಲ್ಲಿ ಸಿಗತ್ತೆ. ಸಂಪರ್ಕಿಸಿ, ಯಾರ ಗದ್ದಿಗೆ ಇದು ಅಂತ. ಅವ್ರು ಒಂದಲ್ಲ ಒಂದು ಗುರು ಹೆಸರು ಹೇಳ್ತಾರೆ, ಅವ್ರದ್ದು ಮಾರ್ಗ ಯಾವುದು ಅಂತ ಕೇಳಿ. ಅದು ಯಾವುದೋ ಒಬ್ಬ ಶಿಶು ಮಗ ಅಲ್ಲಿರ್ತಾನೆ, ನಮ್ಮ ಕಡೆ ಶಿಶು ಮಗ ಅಂತಲೇ ಕರಿ, ಶಿಶು ಮಗ ಅಂತ ಕರಿತೀವಿ. ಅಂದರೆ ಶಿಷ್ಯ ಶಿಷ್ಯನಲ್ಲ, ಅವನಿಗೆ ಮಗ ಗುರುವಿಗೆ. ಹಾಗೆ ತಂದೆ ಅಪ್ಪ ಮಗನ ಸಂಬಂಧ ಅನ್ನೋದನ್ನ ಅಪ್ಪಾಜಿ ಅಂತ ನಾ ಪ್ರೀತಿಯಿಂದ ಕರಿತಿದ್ದೆ. ಯಾಕಂದರೆ ಶಿಶು ಮಗ ನಾನು. ಹೇಗೆ ಹೇಗೆ ಉಪನಿಷತ್ತು ಸೌಮ್ಯ ಅಂತ ಕರೆಯುತ್ತೆ, ಗುರು ಶಿಷ್ಯನನ್ನ ಸೌಮ್ಯ ಅಷ್ಟು ಪ್ರೀತಿಯಿಂದ ಕರೆಯುತ್ತೆ. ಇಲ್ಲಿ ನಾವು ಕ್ರ್ಯಾಶ್ ಕೋರ್ಸ್ಗೆ ಹೋಗ್ತೀವಿ, ಯಾರು ರಿಸೆಪ್ಷನಿಸ್ಟ್ ಫೋನ್ ಮಾಡ್ತಾರೋ ಮತ್ತೊಂದಾಗತ್ತೆ, ಕಮ್ಯುನಿಕೇಟ್ ಮಾಡ್ತೀವಿ, ಅಷ್ಟು ದಿನ ಹೋಗ್ತೀವಿ ಬರ್ತೀವಿ. ಆ ಮತ್ತೆ ಗುರುವಿನ ಜೊತೆಗೆ ಸಂಪರ್ಕ ಇಲ್ದಿರ್ಬೋದು. ಸಂಪರ್ಕ ಇದ್ದರೆ ಮತ್ತಾತ ಮತ್ತಷ್ಟು ಹೆಚ್ಚು ಫೀಸ್ ಕಟ್ಟಿರಬೇಕು, ಆತ ಆರ್ಥಿಕನಾಗಿ ದೃಢನಾಗಿ ಸದೃಢನಾಗಿರಬೇಕು, ಹೆಚ್ಚು ಡೊನೇಷನ್ ಕೊಟ್ಟಿರ್ಬೇಕು, ಮತ್ತೊಂದು ಮಾಡಿದಾಗ ಆತ ಗುರುವಿನ ಕ್ಲೋಸ್ ಸರ್ಕಲ್ಗೆ ಹೋಗ್ತಾನೆ. ಇಲ್ಲಾಂದರೆ ಹೋಗೋದಿಲ್ಲ. ಅವನ ಸಾಧನೆ ಮೇಲೆ ಗುರುವಿಗೆ ಹತ್ರ ಆಗೋದು ಕಡಿಮೆ, ಅವನು ಎಷ್ಟು ದುಡ್ಡು ಕೊಟ್ಟ ಮೇಲೆ ಗುರುವಿಗೆ ಹತ್ರ ಆಗುವಂಥ ಪರಿಸ್ಥಿತಿ ಇವತ್ತಿದೆ. ಆದರೆ ನಿಜವಾದ ಗುರು ಶಿಷ್ಯ ಪರಂಪರೆಯಲ್ಲಿ ಆ ರೀತಿ ಇಲ್ಲ. ಅವನಿಗೆಲ್ಲರೂ ಹತ್ರನೇ, ಎಲ್ಲರೂ ದೂರನೇ, ಆ ರೀತಿ ಪರಿಸ್ಥಿತಿ. ಹಾಗಾಗಿ ಉತ್ತರ Karnataka ಕ್ಕೆ ಬನ್ನಿ. ನಾ ಹೇಳಿದೆ ಇವಾಗ ವಡ್ರಳ್ಳಿಗೆ ಬಂದ್ರೆ ಇಲ್ಲಿ, ನಾಗೇಶಹಳ್ಳಿಗೆ ಬಂದ್ರೆ ಇಲ್ಲಿ ಫಕೀರಪ್ಪನ ಗದಿಗೆ ಇದೆ. ಇಲ್ಲೇ ಸ್ವಲ್ಪ ಮುಂದೆ ಹೋಗಿ ನಾವು ಬೂದ್ಗೆ ಬಂದ್ರೆ ನಮ್ಮ ರಾಜಪ್ಪ ಬೂದ್ಗಪ್ಪ ರಾಜಪ್ಪನ ಗದ್ದಿಗೆ ಇದೆ. ನೀವು ಹೇಳ ಕುಂದಗೋಳದಲ್ಲಿ ಇಬ್ಬರು ಗುರುಗಳ ಗದ್ದಿಗೆ ಇದೆ. ನೀವು ಇದಕ್ಕೆ ಬಂದರೆ ಲಕ್ಷ್ಮೀಶ್ವರಕ್ಕೆ ಬಂದರೆ ಅಲ್ಲಿ ದಾವರ್ ಮಲ್ಲಿಕ್ ದರ್ಗಾ ಇದೆ. ಹಾಗೆ ಲಕ್ಷ್ಮೀಶ್ವರ ಸಿಟಿಲೇ ಒಂದು ದರ್ಗಾ ಇದೆ, ನಂಗೆ ಹೆಸರು ಮರ್ತೋಯ್ತು, ಅದು ಸಿಗತ್ತೆ. ಆ ಕಡೆ ನಾವು ಇದಕ್ಕೆ ಹೋದರೆ ಅಲ್ಲಿ ಫಕೀರಪ್ಪನ ಗದ್ಗೆ ಸಿಗತ್ತೆ, ಶಿರಹಟ್ಟಿನಲ್ಲಿ ಫಕೀರಪ್ಪನ ಗದ್ಗೆ ಸಿಗತ್ತೆ, ಯಮುನೂರಪ್ಪನ ಗದ್ಗೆ ಸಿಗತ್ತೆ. ಮುಂದೆ ಹೋಗ್ತಾ ಹೋದರೆ ಯಮುನೂರಪ್ಪನ ಗದ್ಗೆ ಸಿಗತ್ತೆ. ಹೀಗೆ ಒಂದಲ್ಲ ಒಂದು ಹಳ್ಳಿಲಿ ಒಬ್ಬಲ್ಲ ಒಬ್ಬ ಗುರುವಿನ ಗದ್ಗೆ ಸಿಗತ್ತೆ. ನೀವು ಅಲ್ಲಿ ಹೋಗಿ ಕೇಳ್ಬೋದು, ಈ ಗದ್ಗೆ ಯಾರ್ದು, ಯಾವ ಮಾರ್ಗ ಇವರು. ಖಂಡಿತ ಬಳಗದ ಯಾವುದೋ ಒಬ್ಬ ವ್ಯಕ್ತಿ ಸಿಗ್ತಾನೆ, ಆತ ಇದನ್ನ ಈಗಲೂ ದೀಕ್ಷೆ ಕೊಡಂತ ಗುರು ಎಲ್ಲಿದ್ದಾನೆ ಅಂತ ಹೇಳ್ತಾನೆ. ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಊರಿಗೆ ಸುತ್ತಾಡಿ ಮೂರ್ನಾಲ್ಕು ಗದ್ಗೆಗಳನ್ನ ಭೇಟಿ ಭೇಟಿ ಮಾಡಿ ಗದ್ಗೆಗಳಿಗೆ ಮೂರ್ನಾಲ್ಕು ಜನ ಸಂಪರ್ಕಕ್ಕೆ ಬರ್ತಾರೆ. ಅಲ್ಲಿ ಇವತ್ತು ಅವರು ಗುರು ದೇಹ ಬಿಟ್ಟಿದ್ದ ದಿನ ಆರಾಧನೆ ಅಂತ ಆಚರಿಸ್ಬೇಕಾದ್ರೆ ರಾತ್ರಿ ಎಲ್ಲ ಭಜನೆ ಮಾಡ್ತಾರೆ, ಉರುಸುಗಳು ನಡೆಯುತ್ತೆ, ಆರಾಧನೆಗಳು ನಡೆಯುತ್ತೆ, ಅಲ್ಲಿ ರಾತ್ರಿ ಎಲ್ಲ ತತ್ವಪದ ಹಾಡ್ತಾರೆ. ಹೀಗೆ ಹಲವಾರು ಅದ್ಭುತ ಒಂದು ದೊಡ್ಡ ಬಳಗವೇ ಇದೆ. ಈ ಸಂಚಿಕೆಯ ಕೊನೆಯಲ್ಲಿ ಮೊನ್ನೆ ನಮ್ಮ ಬೂದುಗುಂಪೆನಲ್ಲಿ ಒಬ್ಬ ಗುರುಗಳದ್ದು ಆರಾಧನೆ ಆಯಿತು. ಅವರು ನನ್ನ ಗುರುವಾದ ನಾಗರಾಜಪ್ಪ ಅವರಿಂದ ಅಧಿಕಾರ ಆಗಿತ್ತು. ಆಗ ಅವ್ರಿಗೂ ಕೂಡ ಗದ್ಗೆ ಆಗಿದೆ, ಆ ಗದ್ಗೆ ಮಾಡಿದ್ದಾರೆ. ಮತ್ತು ಅಲ್ಲಿ ಬ ಆರಾಧನೆ ಆದ್ರಿಂದ ರಾತ್ರಿ ಎಲ್ಲ ಭಜನೆ ಮಾಡ್ತಿದ್ವಿ. ಒಂದು ತತ್ವಪದನ ರೆಕಾರ್ಡ್ ಮಾಡ್ಕೊಂಬಂದೆ ಹೋಗಿದ್ದಾಗ, ರಾತ್ರಿ ಎಲ್ಲ ಭಜನೆಯಲ್ಲಿದ್ದಾಗ. ಆ ವಿಡಿಯೋ ಕ್ಲಿಪ್ಪಿಂಗ್ ಈ ಕೊನೆಯಲ್ಲಿ ಹಾಕ್ತೀನಿ, ದಯವಿಟ್ಟು ಆ ತತ್ವಪದ ಆಡಿಯೋ ಕ್ಲಾರಿಟಿ ಇರೋದಿಲ್ಲ, ಯಾಕೆಂದರೆ ತುಂಬ ಚಿಕ್ಕ ಜಾಗ, ಟೆಕ್ನಿಕಲಿ ಅಡ್ವಾನ್ಸ್ಡು ಅಥವಾ ಹೈಟೆಕ್ ಎಕ್ವಿಪ್ಮೆಂಟ್ಸ್ ಬಳಸ್ತಾ ಇರೋದ್ರಿಂದ ಆಡಿಯೋ ಅಷ್ಟು ಕ್ಲಿಯರ್ ಇಲ್ಲ. ಬಟ್ ಬಳಗ ನಮ್ಮ ಉತ್ತರ Karnataka ದ ಪರಿಚಯ ಇಲ್ಲದೇ ಇರೋರಿಗೆ ಅಲ್ಲಿ ಯಾವ ರೀತಿ ತತ್ವಪದಗಳು, ನಾವೇ ಅಲ್ಲೂ ಕೂತು ಗದ್ಗೆ ಮುಂದೆ ಕೂತು ಹೇಗೆಲ್ಲ ಅದನ್ನು ಸಂಭ್ರಮಿಸ್ತೀವಿ, ಗುರುವನ್ನ ಗುರುವನ್ನ ಯಾವ ರೀತಿ ನಾವು ಸಂಭ್ರಮಿಸ್ತೀವಿ ಅನ್ನೋದು ಪರಿಚಯ ಮಾಡ್ಕೊಡೋಕ್ಕಷ್ಟೇ ಹೊರತು ಕ್ಲಾರಿಟಿ ಬಹುಶಃ ಆಡಿಯೋ ಕ್ಲಾರಿಟಿ ಇಲ್ದಿರ್ಬೋದು. ಒಂದು ಒಂದು ಯಾರಿಗೆ ಈ ಒಂದು ಸಂಪ್ರ ಪರಿಚಯ ಇಲ್ಲ ಅವ್ರಿಗೊಂದು ಪರಿಚಯ ಮಾಡ್ಕೊಡೋ ಪ್ರಯತ್ನ ಅಷ್ಟೇ ಅದು. ಹಾಗೆ ಗುರುವನ್ನ ಹುಡುಕ್ಬೇಕು ಅಂದರೆ ಅದು ಅಲೆದಾಡಬೇಕು, ಬೇಕಾದ್ರೆ ಮಠಗಳಿಗೆ ಹೋಗಿ, ಆಶ್ರಮಗಳಿಗೆ ಹೋಗಿ ಅಲ್ಲಿ ನಾವು ಬಾಯ್ಬಿಟ್ಟು ಕೇಳ್ಬೋದು, ನನಗೆ ಇಂಥದ್ದೊಂದು ಬೇಕು ಅಂತ. ಕಾರ್ಪೊರೇಟ್ ಗುರುಗಳ ಹತ್ರ ಹೋಗಿ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ನನ್ಗೆ ದೇವಿ ಕಾಣಿಸಿದ್ಲು, ಮತ್ತೊಂದಾಯ್ತು, ನಾನು ಶಿವನ ಅವತಾರ, krishna ನಿಂದ ಕ್ರಿಯಾಯೋಗ ಕಲ್ತ್ಬಿಟ್ಟೆ, ಏನೇನೋ ಕತೆ ಕಟ್ಕೊಂಡು ಕೂರೋದಕ್ಕಿಂತ ನೇರ ಅಂತ ಇದಕ್ಕೆ ಹೋಗಿ ಪಂಚಾಕ್ಷರಿ ಹೇಳ್ಕೊಡೋಂಥ ಮಠ ಇದೆ, ಷಡಾಕ್ಷರಿ ಹೇಳ್ಕೊಡೋಂಥ ಮಠ ಇದೆ, ಸಿದ್ಧಾರೂಢರ ಮಠ ಇದೆ. ಹೀಗೆ ಹಲವಾರು ನಮ್ಮ ಉತ್ತರ Karnataka ಅಲ್ಲ, ನೀವು ಮೈಸೂರು ಸೀಮೆ, ಬೆಂಗಳೂರು ಸೀಮೆಲೆ ಹೋದರೆ ಹಲವಾರು ಜನ ಸಿಗ್ತಾರೆ. ಅಂಥವ್ರನ್ನ ಭೇಟಿಯಾಗಿ ಮಾತಾಡಿಸಿ ತಕ್ಷಣ ದೀಕ್ಷೆ ತಗೋಬೇಕು ಅಂತಿಲ್ಲ. ಹೀಗೆ ಹಲವಾರು ಮಠಗಳು, ಹಲವಾರು ಆಶ್ರಮಗಳಿಗೆ ಭೇಟಿ ಕೊಡಿ. ಅಲ್ಲಿ ಸಂಪರ್ಕ ಮೂರ್ನಾಲ್ಕು ಒಡನಾಟದಲ್ಲಿರಿ, ಯಾವ ರೀತಿ ಹೇಗಿದೆ ಅಂತೊಂದು ಐಡಿಯಾ ಬರುತ್ತೆ. ಐಡಿಯಾ ಬರ್ತಾ ಬರ್ತಾ ನಿಮ್ಗೆ ತಾನಾಗಿ ಅಲ್ಲೊಬ್ಬ ವ್ಯಕ್ತಿ ಪರಿಚಯ ಆಗ್ತಾನೆ. ಆ ವ್ಯಕ್ತಿ ನನಗೆ ಇನ್ನೊಂದು ಗುರುಗಳು ಗೊತ್ತು, ಅಲ್ಲಿ ಹೋಗೋಣ ಬಾ ಅನ್ಬೋದು. ಅಲ್ಲಿಂದ ಮತ್ತೆ ಆ ಗುರು ಪರಿಚಯ ಆಗುತ್ತೆ. ಆ ಗುರು ಹತ್ರ ಹೋದಾಗ ಇನ್ಯಾರೋ ಬಳಗ ಪರಿಚಯ ಆಗುತ್ತೆ, ಅವನಿಂದ ಇನ್ನೊಬ್ಬ ಗುರು ಪರಿಚಯ ಆಗುತ್ತೆ. ನಿಮ್ಗೆ ಯಾರೂ ಪರಿಚಯ ಇಲ್ಲ ಅಂದರೆ ಈ ರೀತಿ ಪರಿಚಯ ಮಾಡ್ಕೊಳ್ತಾ ಹೋಗಿ. ನೀವು ರಾಮಕೃಷ್ಣ ಆಶ್ರಮಕ್ಕೆ ಹೋಗ್ಬೋದು, ಅಲ್ಲಿ ಹೋದರೆ ಅಲ್ಲಿ ಯಾರೋ ಒಂದಷ್ಟು ಜನ ಪರಿಚಯ ಆಗ್ತಾರೆ, ಒಡನಾಟಕದಲ್ಲಿರ್ಬೋದು. ಆಗ ಪರಿಚಯದ ನಮ್ಗಿನ್ನೊಬ್ರು ಗುರು ಪರಿಚಯ ಗೊತ್ತು, ಅವರು ದೀಕ್ಷೆ ಕೊಡ್ತಾರೆ ಅನ್ಬೋದು. ನೀವು ಅವ್ರನ್ನ ಸಂಪರ್ಕಿಸ್ಬೋದು. ಸಂಪರ್ಕಿಸಿದ ತಕ್ಷಣ ನೀವು ದೀಕ್ಷೆ ತಗೋಬೇಕು ಅಂತಿಲ್ಲ, ಶರಣಾಗಬೇಕು ಅಂತಿಲ್ಲ, ಆಗಬಾರ್ದು ಅಂತನಿಲ್ಲ. ಕೂತು ಚರ್ಚೆ ಮಾಡಿ, ನಿಮ್ಮ ನಿಮ್ಮ ಒಳಗಿನ ತೊಳಲಾಟ ಹೇಳ್ಕೊಳ್ಳಿ. ಆ ವ್ಯಕ್ತಿ ಹೇಗೆ ಸ್ಪಂದಿಸ್ತಾನೆ ನಿಮ್ಗೆ ಗೊತ್ತಾಗತ್ತೆ. ಆ ವ್ಯಕ್ತಿ ಬರೀ ದುಡ್ಡುಗೋಸ್ಕರ ಕೂತಿದ್ದಾನ, ನಿಜವಾಗ್ಲೂ ಆತ ಜಿಜ್ಞಾಸುವಿಗೆ ಬೆಲೆ ಕೊಡ್ತಾನ, ಆತ ನಿಮಗೆ ಹೆಚ್ಚು ಎಷ್ಟು ಸಮಯವನ್ನ ಕೊಡ್ತಾ ಇದ್ದಾನೆ, ಅವನು ತನ್ನ ಉದ್ದೇಶಗಳು ಬೇರೆ ಇದೆಯಾ ಆತನದ್ದು, ಈ ರೀತಿಯೆಲ್ಲ ತರ್ಕ ಮಾಡಿ. ತಪ್ಪಿಲ್ಲ, ಸಂದೇಹ ಪಡಬೇಕು, ತಪ್ಪಿಲ್ಲ. ಒಬ್ಬ ಗುರುನ ಸಂದೇಹ ಪಡಬಾರ್ದು ಅಂತಿಲ್ಲ. ಯಾಕೆಂದ್ರೆ ನಮಗಿನ್ನು ಈ ಗೊತ್ತಾಗೋದು ಹೇಗೆ, ಚಿನ್ನವನ್ನ ಉಜ್ಜಿ ನೋಡಿದ್ರೆ ಗೊತ್ತಾಗೋದು ಚಿನ್ನ ಯಾವುದು ಅಂತ. ಹಾಗೆ ಗುರು ಶಿಷ್ಯರನ್ನ ಪರೀಕ್ಷೆ ಮಾಡಿದಾಗೆ ಶಿಷ್ಯ ಗುರುನ ಪರೀಕ್ಷೆ ಮಾಡ್ಬೋದು, ತಪ್ಪಿಲ್ಲ. ಖಂಡಿತ ಪರೀಕ್ಷೆ ಮಾಡಬೇಕು, ಕಣ್ಣು ಮುಚ್ಚಿ ಒಪ್ಕೊಳ್ಳೋ ಅವಶ್ಯಕತೆ ಇಲ್ಲ. ನನಗೆ ಪೂರ್ಣ ಶರ ಶರಣಾಗತಿ ಬರೋವರೆಗೂ ಈ ರೀತಿ ಪರೀಕ್ಷೆಗಳು ನಡೀತಿರಬೇಕು. ನೀವು ಸಂದೇಹ ಪಡೋದು ಬೇರೆ, ಸಂಶಯ ಪಡೋದು ಬೇರೆ. ನಾನು ಅಯ್ಯೋ ಆಗ್ಬಿಡತ್ತಾ, ಸಾಧ್ಯನಾ, ಈ ಒಂದು ಉದ್ದಟತನದಲ್ಲಿ ಕೇಳೋದಲ್ಲ. ಅದು ಹೇಗೆ ಸಾಧ್ಯ, ಇದು ಹೇಗೆ ನಡೆಯುತ್ತೆ, ಇದನ್ನು ಕಂಡ್ಕೊಳ್ಳೋದು ಹೇಗೆ, ಈ ಭಾವದಲ್ಲಿ ಕೇಳುವುದು ಸಂದೇಹ ಆಗತ್ತೆ. ಅದೆಂಗಾಗ್ಬಿಡುತ್ತೆ, ನನಗೆ ಅವೆಲ್ಲ ಒಪ್ಪಲ್ಲ ಅಂದ್ಕೊಂಡು ಉದ್ದಟತನ ಮಾಡೋದು ಬೇರೆ ಆಗ್ಬಿಡುತ್ತೆ. ಜಿಜ್ಞಾಸುವಾದಾಗ ಒಂದು ಮೃದುತ್ವ ಇರುತ್ತೆ, ಅಲ್ಲೊಂದು ಹದ ಇರುತ್ತೆ, ಒಂದು ಸೌಮ್ಯತೆ ಇರುತ್ತೆ, ಅಲ್ಲೊಂದು ಮುಗುಳ್ನಗೆ ಇರುತ್ತೆ. ಅಂತಹ ಮುಗುಳ್ನಗೆಯಿಂದ, ಒಂದು ಸೌಮ್ಯತೆಯಿಂದ ಎಲ್ಲ ಆಶ್ರಮಗಳಿಗೂ ಭೇಟಿ ಕೊಟ್ಟರೆ, ಇದರ ಗದಿಗೆಗಳನ್ನ ಭೇಟಿ ಕೊಟ್ಟರೆ ತಾನಾಗೆ ಒಂದಲ್ಲ ಒಬ್ಬಲ್ಲ ಒಬ್ಬ ಗುರು ಸಿಕ್ಕೇ ಸಿಗ್ತಾನೆ. ಹಾಗೆ ಅಂತ ಒಬ್ಬ ಗುರುನ ಹುಡ್ಕೊಳ್ಳಿ, ಅಲೆದಾಡಬೇಕು. ಈಗ ಎಷ್ಟೋ ಜನ ಸರ್ ನೀವು ತುಂಬ ದೂರದಲ್ಲಿದ್ದೀರಾ ಅಂತಾರೆ. ನಾನು ತುಂಬ ದೂರದಲ್ಲಿಲ್ಲ, ನಾನಿರೋ ಜಾಗದಲ್ಲಿ ನಾನಿದ್ದೀನಿ, ಅವ್ರಿರೋ ಜಾಗದಲ್ಲಿ ಅವರಿದ್ದಾರೆ. ಅಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡೋದು ಕೂಡ ಕಷ್ಟ ಆಗ್ಬಿಡುತ್ತೆ. ಅಂದರೆ ನೀವೇ ಬಂದ್ಬಿಡಿ ನನ್ನ ಜಾಗಕ್ಕೆ ಅಂತ. ಅಂದರೆ ನಾ ದಾಹವೇ ಇಲ್ಲ ನನಗೆ. ಹಸುವಾದಾಗ ಮತ್ತೊಂದಾದಾಗ ನಾನು ಇದನ್ನ ತೊಗೊಂಬಂದು ತಿಂತೀನಿ. ಅಟ್ಲೀಸ್ಟ್ ಸ್ವಿಗ್ಗಿ ಮಾಡ್ತೀನಿ, ಸ್ವಿಗ್ಗಿನಾದ್ರು ಮಾಡಬೇಕಲ್ಲ ಕೂತ್ಕೊಂಡು. ನಾನು ಸುಮ್ಮನೆ ಕೂತಲ್ಲೇ ಬಂದ್ಬಿಡಲ್ಲ ಊಟ ಕೂಡ. ನಾನು ಸ್ವಿಗ್ಗಿ ಆರ್ಡ್ರ್ ಮಾಡಬೇಕು, ಕೂತಲ್ಲೇ ಬರುತ್ತೆ ಅಂದ್ರೆ ನನ್ನ ಪ್ರಯತ್ನ ಇರಬೇಕು. ನನ್ನ ಪ್ರಯತ್ನದಲ್ಲಿ ಹುಡುಕಾಟವಿಲ್ಲದೆ ಗುರು ದಕ್ಕುವುದಿಲ್ಲ, ಹುಡುಕಾಟವಿಲ್ಲದೆ ನನಗೆ ಉತ್ತರ ದಕ್ಕುವುದಿಲ್ಲ, ಹುಡುಕಾಟವಿಲ್ಲದೆ ನನಗೆ ನಾನು ಸಿಗುವುದಿಲ್ಲ. ನನ್ನ ಒಳಗೆ ಸತ್ಯ ಇದೆ ಅಂತ ಗೊತ್ತು, ಸತ್ಯ ಕಂಡ್ಕೊಳ್ಳೋದು ಹೇಗೆ ಅನ್ನೋದು ಗೊತ್ತಾಗಬೇಕಂದ್ರೆ ಮತ್ತೆ ಹೊರಗೆ ಹುಡುಕಾಡಬೇಕು ಗುರುನ. ಹೊರಗೆಲ್ಲ ಗುರುನ ಹುಡುಕಾಡಿ ಅವನ ಮುಖಾಂತರ ಒಳಗಿರೋ ಸತ್ಯವನ್ನು ಕಂಡ್ಕೊಳ್ಬೇಕು. ಹಾಗಾಗಿ ದೇಶ ಸುತ್ತೋಡು ಕೋಶ ಓದ್ ನೋಡು ಅಂತ ಏನು ಹೇಳ್ತಾರೆ, ನಾನು ಇದನ್ನ ದರ್ಪದಲ್ಲಿ ಹೇಳ್ಕೊತಿಲ್ಲ. ಎರಡನ್ನೂ ತೀವ್ರವಾಗಿ ಮಾಡೋದಕ್ಕೆ ಪ್ರಯತ್ನ ಪಟ್ಟವನು, ಪ್ರಯತ್ನ ಪಡುತ್ತಿರುವವನು, ಮುಂದೆಯೂ ಪ್ರಯತ್ನ ಮಾಡುತ್ತಿರುವಂಥ ವ್ಯಕ್ತಿ ನಾನು. ಹಾಗಾಗಿ ಎಲ್ ಮನೆಗೆನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು ಅಂತ ನಮಗೆ ಕುವೆಂಪುರು ಹೇಳಿದ ಹಾಗೆ ನಾವು ಎಲ್ಲೂ ನಿಲ್ಲದೆ ಸದಾಕಾಲ ಹುಡುಕಾಟದಲ್ಲಿದ್ದು ಯಾವುದಕ್ಕೂ ಇಷ್ಟು ಸಾಕು ಅನ್ನೋದು, ಜ್ಞಾನದ ವಿಷಯದಲ್ಲಿ ಸಾಕು ಅನ್ನೋದೇ, ಬೇಕು ಬೇಕು ಅಂತ ಜ್ಞಾನದ ವಿಷಯದಲ್ಲಿ ಹೇಳ್ತಾ ಎಲ್ಲವನ್ನೂ ತಿಳಿದುಕೊಳ್ತಾ, ಎಲ್ಲವನ್ನೂ ಅರ್ಥ ಮಾಡ್ಕೊಳ್ತಾ, ಮನಸ್ಸು ತನ್ನ ಜೀವನವನ್ನು ಹಸನು ಮಾಡ್ಕೊಳ್ತಾ ತಾನು ಸಿದ್ಧನಾಗ್ತಾ ಹೋದರೆ ಖಂಡಿತ ಒಂದಲ್ಲ ಒಂದಿನ ಪ್ರತಿಯೊಬ್ಬನಿಗೂ ನಿಜವಾದ ಗುರು ಸಿಗ್ತಾನೆ. ಸಿಕ್ಕದಾಗ ಬಿಡಬೇಡಿ, ಕೋತಿ ಹಾಂಗ ಬೆನ್ನ ಹತ್ತಿರಬೇಕು ಅಂತ ಕಡಕೋಳ ಮಡಿವಾಳಪ್ಪ ಹೇಳ್ದಂಗೆ ಅವನ ಬೆನ್ನ ಹತ್ತಿ ನಿಮ್ಮ ಸತ್ಯವನ್ನು ನೀವು ಕಾಣ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.
ನೀನು ಹೇಳ, ನಾನು
ಇಲ್ಲ, ಚೀಲದಾಗ ಅದಾವ, ಎಲ್ಲಿದ್ದ ನಮ್ಮ ಚೀಲ?
ಯಾವ ಯಾವ ಹಾಂ ಇಂಥ ಹಿಡಿದು ಅಣ್ಣನ ಇಂಥ ಹಿಡಿದು ಏನೋ ಒಂದೆ ಬಾಯಿಗೇರಿ ಹಿಡಿಲ್ಲ ಹಿಡಿದು.
ಅರಳಗುಂಡಿಗಿಯೋಳ ನಿನ್ನಯ ಜನನ, ಚಾಲುಕ್ಯ ಮನೆತನಕ್ಕೆ ನೀನಾದ ಕಿರಣ. ಅರಳಗುಂಡಿಗಿಯೋಳ ನಿನ್ನಯ ಜನನ, ಚಾಲುಕ್ಯ ಮನೆತನಕ್ಕೆ ನೀನಾದ ಕಿರಣ. ಸಮದಮೆ ಎರಡೆತ್ತು ನೇಗಿಲ ಹೂಡಿದೆ, ತನುವೆಂಬ ಒಲವ ಹಸನಾನಿ ಮಾಡಿದೆ. ಸಮದಮೆ ಎರಡೆತ್ತು ನೇಗಿಲ ಹೂಡಿದೆ, ತನುವೆಂಬ ಒಲವ ಹಸನಾನಿ ಮಾಡಿದೆ. ಭವತಾರ ತೀರಿಸಲು ಊರಿಗೆ ಹೂಡಿದೆ. ಗುರು ಎಂಬ ಬೀಜವ ಹೊಲದೊಳಗ ಬಿತ್ತಿದೆ. ಗುರು ಎಂಬ ಬೀಜವ ಹೊಲದೊಳಗ ಬಿತ್ತಿದೆ.